ಅದರಲ್ಲಿ ಫರ್ಗೆಟ್ ಅಬೌಟ್ that. ಅವ್ರು ಯಾರೋ ಇನ್ಸ್ಪೆಕ್ಟರ್ ಮಂಜುನಾಥ ಗೌಡ ಅನ್ನೋನು ಒಳಗಡೆ SITಲಿ ಇದ್ಕೊಂಡು ಎರಡೆರಡು ಮೊಬೈಲು ಸರ್. ಈಗ ಮಾಧ್ಯಮಕ್ಕೆ ಗ್ರೀನ್ ಕಲರ್ ಮ್ಯಾಟ್ ಹಾಕ್ಬಿಟ್ಟವ್ರೆ ಇಲ್ಲಿ, ನಿಮ್ಗೇನು ಕಾಣಿಸ್ಬಾರ್ದು ಅಂತ. ಕೈಯಲ್ಲಿ ಒಂದು ಮೊಬೈಲು, ಕಿವಿಲಿ ಒಂದು ಮೊಬೈಲು. ಮಾಧ್ಯಮದವ್ರು ನೀವೇ ಶೂಟ್ ಮಾಡಿ ತೋರಿಸಿದ್ರೆ ನಾನು ಅದನ್ನೇ ಪ್ರಶ್ನೆ ಮಾಡ್ತೀನಿ ಸರ್. ವಾಕಿ ಟಾಕಿ ಬಳಸೋಕ್ಕೆ ಇವ್ರಿಗೆ ಏನು ರೋಗ ಸರ್? ಈಗ ಇದು ಮೊಬೈಲ್ ಅನ್ನೋದು ಪ್ರೈವೇಟ್ ನೆಟ್ವರ್ಕು. ಪ್ರೈವೇಟ್ ನೆಟ್ವರ್ಕ್ಗೆ ಅಂಥ ಸೀರಿಯಸ್ ಇನ್ವೆಸ್ಟಿಗೇಷನಲ್ಲಿ ಏನು ಕೆಲಸ? ಆಮೇಲೆ ವಾಕಿ ಟಾಕಿ ಯಾಕೆ ಬಳಸ್ತಾ ಇಲ್ಲ ಅವರು? ವಾಕಿ ಟಾಕಿ ಬಳಸ್ಬೋದಲ್ವಾ? ಈಗ 20 ಜನ ಇದ್ದರೆ ಅಥವಾ ಆ್ಯಂಟಿ ನಕ್ಸಲ್ ಫೋರ್ಸ್ ಹಾಕಿದ್ದಾರೆ, ಅವ್ರಿಗೂ ವಾಕಿ ಟಾಕಿ ಇದೆ ಸರ್. ವಾಕಿ ಟಾಕಿಯಲ್ಲಿ ಬಳಸಿದ್ರೆ ಎಲ್ಲವುದು ರೆಕಾರ್ಡ್ ಆಗುತ್ತೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.